ಜೀ ಕನ್ನಡದಲ್ಲಿ ಮತ್ತೊಂದು ಧಾರಾವಾಹಿ ತೆರೆ ಮೇಲೆ ಬರಲಿಕ್ಕೆ ಸಜ್ಜಾಗ್ತಾ ಇದೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಏಳೂವರೆ ಗಂಟೆಗೆ ನಾವು ಈ ಒಂದು ಧಾರಾವಾಹಿಯನ್ನು ನೋಡ್ಬೋದು. ಅಮ್ಮನಿಗಿಂತಲೂ ಮಿಗಿಲು, ತಂಗಿಯರ ಪಾಲಿಗೆ ಅಣ್ಣನೇ ಮುಗಿಲು, ತಂಗಿಯರೇ ತನ್ನ ಪ್ರಪಂಚ ಎನ್ನುವಂತಹ ವಾತ್ಸಲ್ಯಮಯಿ ಒಬ್ಬ ಅಣ್ಣನ ಕಥೆಯನ್ನು ಜೀ ಕನ್ನಡ ಹೊತ್ತು ತರ್ತಾ ಇದೆ. ಆ ಒಂದು ಧಾರಾವಾಹಿಯೇ ಅಣ್ಣಯ್ಯ ಧಾರಾವಾಹಿ. ಈ ಒಂದು ಧಾರಾವಾಹಿ ಹಲವು ದಿನಗಳಿಂದ ತುಂಬಾನೇ ಸೌಂಡ್ ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಧಾರಾವಾಹಿಯಲ್ಲಿ ಯಾರೆಲ್ಲ ಅಭಿನಯ ಮಾಡ್ತಾ ಇದ್ದಾರೆ ಎನ್ನುವಂತಹ ಕುತೂಹಲ ಕೆಲವರಲ್ಲಿ ಇದ್ದೇ ಇರುತ್ತೆ. ಅದಕ್ಕಾಗಿ ಈ ಒಂದು ಧಾರಾವಾಹಿಯಲ್ಲಿ ಕೆಲವು ಪಾತ್ರಗಳ ಬಗ್ಗೆ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ಒಂದು ಧಾರಾವಾಹಿಯ ನಾಯಕ ನಟ ಅಂತ ಹೇಳಿದ್ರೆ ಅದು ಶಿವಣ್ಣ. ಶಿವಣ್ಣನ ಪಾತ್ರವನ್ನು ಅಭಿನಯ ಮಾಡ್ತಾ ಇರೋರು ವಿಕಾಸ್ ಉತ್ತಯ್ಯ ಅಂತ. ವಿಕಾಸ್ ಉತ್ತಯ್ಯನವರು ಹಲವಾರು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದವು ಅಂತ ಹೇಳಿದ್ರೆ ಅಪಾಯವಿದೆ ಎಚ್ಚರಿಕೆ, ದ್ವಂದ್ವಂ ದ್ವಯಂ ಎನ್ನುವಂತಹ ಕಿರುಚಿತ್ರವನ್ನು ಕೂಡ ಇವರು ಅಭಿನಯವನ್ನು ಮಾಡಿದ್ದಾರೆ. ಇನ್ನು ಕಿರುತೆರೆಯಲ್ಲಿ ಶಿವಣ್ಣನ ಪಾತ್ರದಲ್ಲಿ ಯಾವ ರೀತಿ ಮಿಂಚ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ನಾಯಕಿ, ಈ ಕಥೆಯ ನಾಯಕಿ ಇವರು ನಮ್ಮ ಕರ್ನಾಟಕಕ್ಕೆ ಚಿರಪರಿಚಿತರು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದರೆ ಗಟ್ಟಿಮೇಳ ಎನ್ನುವಂತಹ ಧಾರಾವಾಹಿಯ ಮೂಲಕ ರೌಡಿ ಬೇಬಿ ಅಮೂಲ್ಯ ಪಾತ್ರದಲ್ಲಿ ನಟಿಸಿ ಕನ್ನಡಿಗರ ಮನೆ ಮಾತಾದ ನಟಿ ಅಂತ ಹೇಳಿದ್ರೆ ಅದು ನಿಶಾ ರವಿಕೃಷ್ಣರವರು. ಇವರು ಅಣ್ಣಯ್ಯ ಧಾರಾವಾಹಿಯಲ್ಲಿ ಪಾರ್ವತಿ ಎನ್ನುವಂತಹ ಪಾತ್ರದ ಮೂಲಕ ಮತ್ತೊಮ್ಮೆ ಕನ್ನಡಿಗರ ಮನಸ್ಸನ್ನ ಗೆಲ್ಲಿಕ್ಕೆ ಬರ್ತಾ ಇದ್ದಾರೆ. ಇವರ ಒಂದು ಬರುವಿಕೆಗಾಗಿ ಇವರ ಅಭಿಮಾನಿಗಳು ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಶಿವಣ್ಣನಿಗೆ ನಾಲ್ಕು ಜನ ತಂಗಿಯರ ಪಾತ್ರವೂ ಕೂಡ ಅಷ್ಟೇ ಪ್ರಮುಖವಾಗಿದೆ. ಈ ಒಂದು ಪಾತ್ರದಲ್ಲಿ ಯಾರೆಲ್ಲ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೊದಲನೇದಾಗಿ ರಾಘವಿಯವರು. ರಾಘವಿಯವರು ಕಿರುತೆರೆಗೆ ಹೊಸಬ್ರೇನಲ್ಲ, ಮಂಗಳಗೌರಿ ಮದುವೆ ಹಾಗೆ ಅಂತರ್ಪಟ ಧಾರಾವಾಹಿಯಲ್ಲಿ ಅಭಿನಯವನ್ನ ಮಾಡಿದ್ರು. ಶಿವಣ್ಣನ ತಂಗಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಎರಡನೇದಾಗಿ ನಾಗಶ್ರೀ ಬೇಗರ್ ಅವರು. ನಾಗಶ್ರೀ ಬೇಗರ್ ಅವರು ಜಲಪಾತ ಚಿತ್ರದಲ್ಲಿ ಅಭಿನಯಿಸುವುದು ಅಷ್ಟೇ ಅಲ್ಲದೆ ಚಿತ್ತಾರ ಅವಾರ್ಡನ್ನು ಕೂಡ ಪಡೆದುಕೊಂಡಿದ್ದಾರೆ. ಇವಾಗ ಜೀ ಕನ್ನಡದಲ್ಲಿ ಶಿವಣ್ಣನ ತಂಗಿಯಾಗಿ ಮಿಂಚಲಿಕ್ಕೆ ಬರ್ತಾ ಇದ್ದಾರೆ. ಇವರ ಒಂದು ನಟನೆ ಈ ಒಂದು ಧಾರಾವಾಹಿಯಲ್ಲಿ ಹೇಗಿರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಮೂರನೇದಾಗಿ ಪ್ರತೀಕ್ಷಾ ಶ್ರೀನಾಥ್ ಅವರು. ಪ್ರತೀಕ್ಷಾ ಶ್ರೀನಾಥ್ ಅವರು ಕೂಡ ಇವಾಗ ಶಿವಣ್ಣನ ತಂಗಿಯಾಗಿ ಕಾಣಿಸ್ಕೊಳ್ಳಿಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಕೊನೆಯ ತಂಗಿ ಅಂತ ಹೇಳಿದ್ರೆ ಅದು ಅಂಕಿತಾ ಮೀನಾರವರು.
ಇವರು ನಮ್ಮ ಡಿ ಬಾಸ್ ಜೊತೆಯಲ್ಲಿ ಕಾಟೇರ ಹಾಗೂ ಕ್ರಾಂತಿ ಚಿತ್ರದಲ್ಲಿ ಅಭಿನಯಿಸಿ ಸೈ ಅನಿಸ್ಕೊಂಡವರು. ಇವಾಗ ಶಿವಣ್ಣನ ತಂಗಿಯ ಪಾತ್ರದಲ್ಲಿ ಯಾವ ರೀತಿ ಸೈ ಅನಿಸ್ಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇದಿಷ್ಟು ಈ ಒಂದು ಧಾರಾವಾಹಿಯ ಪ್ರಮುಖ ಪಾತ್ರವಾಗಿದ್ದು, ಇನ್ನಷ್ಟು ಪಾತ್ರಗಳನ್ನು ಇನ್ನು ಕೆಲವು ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಧಾರಾವಾಹಿಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ದಾರಾ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.